ಬಳಂಜ ಪಂಡನಕ್ಕೆ ನೆಟದ ಜನಕಲ್ನ ಒಗ್ಗಟ್ಟು ನಿನ್ನ ಬೇತೆಗ್ಲಿನ ಸೆಳೆವು ಶಕ್ತಿಲ ಉಂಡು ಒಂದು ನೆಟ್ಟು ಗೊತ್ತಾಪುಂಡು. ಅಂಚ ಈ ಎದಡಿ ಇಂಥ ಧಾರ್ಮಿಕ ಸಭೆತ ಎದುರು ಪುನಃ ಮಾತ ಸದ್ಭಕ್ತರ ಮಸ್ತ್ ಸಂತೋಷ ಆಪುಂಡು. ನಮ್ಮ ಭಾರತ ದೇಶನೇ ನಂಬಿಕೆದ ಆಧಾರಡು ದಯಕ್ ಪಂಡಂಡ ನಮ್ಮ ಒಂಜಿ ವೈವಿಧ್ಯತೆ ಏಕತೆ ಉಪ್ಪುನಂಚಿನ ದೇಶವು ಕೆಂಡ ಅವು ಭಾರತ. ಐಟ್ಲ ವಿಶೇಷವಾದ ನಮ್ಮ ತುಳುನಾಡು ಮುಲ್ಪ ಮುಲ್ಪ ಉಪ್ಪುನಾತ್ ದೈವ ದೇವರು ಬಹುಶಃ ಪ್ರಪಂಚಡು ಒಲ್ಲ ಒಪ್ಪಂದು. ಇನ್ನೀತಕ್ಕೆ ನಮ್ಮ ಪ್ರಸ್ತಾವನೆ ಮಲ್ಪುನಗನೆ ಪಂಡಿರು ಧಾರ್ಮಿಕ ಪ್ರಜ್ಞೆ ನಂಗೆ ಅಗತ್ಯ ಉಂಡು ಒಂದು ಐಕ್ ಬೋಡಾದ ಇಂಚಿನ ಕಾರ್ಯಕ್ರಮ ನಮ್ಮ ಮಲ್ತೊಂದುಲ್ಲ ಅಂದು. ಖಂಡಿತವಾದ್ಲ ಧಾರ್ಮಿಕ ಪ್ರಜ್ಞೆ ಅಗತ್ಯ ಉಂಡು. ಅಂಡ ಧಾರ್ಮಿಕ ಪ್ರಜ್ಞೆಲ ಮಿತಿ ಮೀರ್ದು ಪೋರೆ ಬಲ್ಲಿಂದ ಪನ್ಪುನ ಎನ್ನ ಒಂಜಿ ಇತ್ತೆದ ಒಂದಿಟ್ಟು ಎನ್ನ ಒಂಜಿ ಅನಿಸಿಕೆ ಅನ್ನಿಗಳನ್ನ ದುಂಬುದಿ ಒಂದುಲ್ಲೆ ಬಂದುಲೆ ದಯಜ್ಞಾನಿ ಪಾತ್ರ ಪಡಂದುಲ್ಲೆ ಪಂಡ ಎಲ್ಲ ಒಂಜಿ ದೇವಸ್ಥಾನಡು ಟ್ರಸ್ಟಿ ಅದು ಸುಮಾರು 27 28 ವರ್ಷದಿಂಚೆ ಅನ್ನ ಬೆನ್ನೊಂದು ಬರಂದುಲ್ಲೆ. ಇನಿ ಧಾರ್ಮಿಕ ಕ್ಷೇತ್ರ ನಮ್ಮ ವಾರೀತಿ ನಂಗೆ ಗೊತ್ತುಂಡು. ಇನಿ ಬೇತೆ ಬೇತೆ ಸಮಾಜದಗಳುಲ್ಲೇರು ಇದುಂಬು ಹಿಂದುಳಿದ ವರ್ಗದಗ್ಲಿಗೆ ದೇವಸ್ಥಾನಕ್ಕೂ ಪ್ರವೇಶ ಉಪ್ಪನ್ನೆಂಚಿನ ಕಾಲ ಇತ್ತು, ನನಗಲೇ ಗೊತ್ತುಂಡು. ಇನ್ನು ನಮ್ಮ ಹಿಂದೂ ಸಮಾಜ ಬೇತೆ ಬೇತೆ ಸಮಾಜದ ಬಗ್ಗೆ ನಮ್ಮ ಪಾತಿರುವ ಆ ಪ್ರವೇಶ ಉಪ್ಪನ್ನಪಗ ನಂಗೆ ದೇವಸ್ಥಾನಕ್ಕೂ ನಂಗೆ ಪ್ರವೇಶ ಬೋರ್ಡ್ ನಮ್ಮ ಹೋರಾಟ ಮಲ್ತದಿನಲ್ಲ ನಂಗೆ ಮಾತ್ರೆಗಳ ನೆನಪುಡುಂಡು. ಅಂಚೊಪ್ಪನಾಗ ಇನಿಲ ಒಂದು ಪೂರ್ಣ ರೀತಿಯ ಒಂದು ಮಾಜಿದಿನ ಒಂದು ಕೇಂಡ ಖಂಡಿತವಾದ್ಲ ಇಜ್ಜಿ. ಇನಿಲ ಒಂಜಿ ಅಲ್ಪ ಅಲ್ಪ ಕೆಲವೊಂಜಿ ನಮ್ಮ ಹಿಂದೂ ಸಮಾಜಡೇ ಲೋಪದೋಷಗಳು ಉಂಡು ನಂಗೆ ತೆರೆದು ಬರ್ಪುಂಡು. ನಮ್ಮ ಮುಂದೇನು ಆ ರೀತಿಯ ಸರಿ ಮಲ್ತೊಂದು ಬರಂದುಲ್ಲ ಕೇಂಡ ಇನಿಲ ಪ್ರಶ್ನಾರ್ಥಕ ಚಿಹ್ನೆ ಒಂದು ಒರಿದುಂಡು. ಯಾನ್ ದಾಯೆ ಇನಿ ನೆಟದ ಈ ಸಮುದಾಯ ವಿಚಾರವನ್ನು ಪಣಂದುಲ್ಲ ಪಂಡ ಮಸ್ತ್ ಖುಷಿ ಆಂಡ್. ಈ ತುಂಬ ಒಂಜಿ ಎಡ್ಡೆ ಇತಿಹಾಸ ಇತ್ತಿನ ಇನಿ ಒಂಜಿ ಟ್ರಸ್ಟ್ ಮಲ್ತದು ಮೂಲು ದೇವರನ್ನ ಆರಾಧನೆ ದೈವರ್ನ ಆರಾಧನೆ ಮಲ್ತೊಂದು ಬರ್ಪಾರ ಈ ಟ್ರಸ್ಟ್ ಮಲ್ತದು ಎಡ್ಡೆ ಬೇಲೆಗೆ ಜತದಿನಂಚಿನ ಅಭಿನಂದನೀಯ. ಖಂಡಿತವಾದ್ಲ ಒಂದೇನೆ ಮಾತೆರ್ಲ ಶ್ಲಾಘನೆ ಮಲ್ಪನ ನಮ್ಮ ಕರ್ತವ್ಯ ಅಲ್ಲ ಅಂದೆ. ಇನಿ ಧಾರ್ಮಿಕ ಪ್ರಜ್ಞೆದೊಟ್ಟಿಗೂ ನಂಗೆ ಸಾಮಾಜಿಕ ಪ್ರಜ್ಞೆಲ ಬುಳೆಯೋಡು ಒಂದು ಪನ್ಪುನ ಎನ್ನ ಒಂಜಿ ಬಯಕೆ. ಉಭಯ ಒಂಜಿ ಕ್ಷೇತ್ರಡು ಆ ಕ್ಷೇತ್ರ ಧಾರ್ಮಿಕ ಕ್ಷೇತ್ರ ಪರಿಪೂರ್ಣತೆ ಹೊಂದಡುಂದಂಡ ಐಟ್ ಸಾಮಾಜಿಕ ಸೇವೆಲ್ಲ ಐಟ್ ಆವೋಡು ಒಂದು ಪನ್ಪುನಂಚಿನ. ಇನ್ನು ನಮ್ಮ ಪಂಡ ಹಿಂದೂ ಸಮಾಜಡು ದೇವಸ್ಥಾನ ನಮ್ಮ ಜೀರ್ಣೋದ್ಧಾರ ಆವಡು ಬ್ರಹ್ಮ ಕಲಾಶಾಭಿಷೇಕ ಆವಡು ಒಂದು ಪೂರ ನಮ್ಮ ಬಲ್ಪುವ ಅಂಡ ನೆತ್ತೊಟ್ಟಿಗೂ ನಮ್ಮ ಆತ್ಮಗುಲ ಬ್ರಹ್ಮ ಕಲಶಾಪುನ ಅಗತ್ಯ ಉಂಡು. ದಯಕ್ ಪಂಡ ನಮ್ಮ ಇನಿ ಇಲ್ಲ ಪ್ರತಿ ಒಂಜಿ ಧಾರ್ಮಿಕ ಕ್ಷೇತ್ರ ನಮ್ಮ ದಾಯಪೋಪ ಪಂಡ ನಂಗೆ ಸಹನೆ, ವಿನಯ, ತಾಳ್ಮೆ ಒಂದು ನಮ್ಮಡ ಉಪ್ಪೋಡು. ಧಾರ್ಮಿಕ ಕ್ಷೇತ್ರದ ಬೇಲೆ ಮಲ್ಪುನಾಗ ಒಂದು ಮಸ್ತ್ ಅಗತ್ಯ ಉಂಡು. ನಮ್ಮ ವೈಕಲ ದತಿ ಕೆಡಂದೆ ಬತ್ತಿನ ಸಮಸ್ಯೆಯನ್ನು ಮಾತೆರ್ಲ ಒಟ್ಟಾದು ಆ ದೈವ ದೇವರನ್ನ ನಂಬುದು, ಆ ದೈವ ದೇವರನ್ನ ನುಡಿತ ಪ್ರಕಾರ ನಮ್ಮ ಧಾರ್ಮಿಕ ನಂಬಿಕೆ ಪ್ರಕಾರ ಅವನ್ನ ಎದುರಿಸವರೇ ನಮ್ಮ ಕಲ್ಪೋಡು. ಅಂಡ ಕೆಲವೊಂಜಿ ಕೊಟ್ಟು ನಮ್ಮ ನೆಟ್ಟುಲ ನಮ್ಮ ಒಂತೆ ದುಂಬು ಪೋಪನ ಅಂದು ಪಂಡದು. ನಮ್ಮ ತೌಲಯೇ ಕೆಲವೊಂಜಿ ಮನಸ್ಸುಡು ಲೋಪದೋಷಲೊಪ್ಪುಂಡು. ನಮ್ಮ ಸ್ವಾರ್ಥಲಿನ ದಿವೊಂದು ನಮ್ಮ ದುಂಬು ಪೋಯಂದಾಂಡ ಖಂಡಿತವಾದ್ಲ ನಮ್ಮ ಮಲ್ಪುನಂಚಿನ ಧಾರ್ಮಿಕ ಸೇವೆಲ್ ನಮ್ಮ ಏತು ಎಡ್ಡೆಡು ಮಲ್ತುಂಡಲ ಅವು ದೇವರಿಗೆ ನಮ್ಮ ನಮ್ಮದ್ನ ದೈವ ದೈವರಿಗೆ ಮುಟ್ಟುಜಿ ಇಂದು ಪನ್ಪುನಂಚಿನ ಈ ಪ್ರಜ್ಞೆ ನಂಗೆ ಉಪ್ಪೋಡು. ನಮ್ಮ ಮಲ್ಪುನ ಒವ್ವೇ ಕ್ಷೇತ್ರದ ಬೇಲೆ ಆವಡು ಉಂದೆಟ್ಟು ನಮ್ಮ ರಾಜಕೀಯ ಮಲ್ಪಂದೆ ಒವ್ವೇ ಒಂಜಿ ಸ್ವಾರ್ಥ ಇಜ್ಜಂದೆ ಆ ಜನಕಲ ಸೇವೆ ಮಲ್ಪುನೇನ ಪರಮಾತ್ಮನ ಸೇವೆ, ಆ ದೈವ ದೇವರನ ಸೇವೆ ಅಂದ ನಮ್ಮ ಮಲ್ತಂಡ ಅವು ಖಂಡಿತವಾದ್ಲ ಆ ದೇವ ನಮ್ಮ ನಂಬಿನ ದೈವ ದೇವರಿಗೆ ದೇವರಿಗೆ ಅವು ತಂದೊಂದು ಪಣೊಂದು ಯಾನ್ ಪಂಡ್ರೆ ಇಚ್ಛಿಸೋ ಬಂದುಲ್ಲ. ಇನಿ ನಮ್ಮ ತೂಪ ದೈವ ದೇವರನ್ನ ಇನಿ ಒಂಜಿ ಈ ಒಂಜಿ ಸಮಾರಂಭಡೆ ಅತ್ತೆ ನಮ್ಮ ಒಂಜಿ ನೆಟ್ಟ ಬೇಲೆ ಇನಿ ಜೀರ್ಣೋದ್ಧಾರ ಒಂದು ಮಲ್ತೊಂದು ಯುವಕಿಯರನ್ನ ಯುವತಿಯರನ್ನ ಹಿರಿಯರ್ನಗಳು ಮಾತೆಲ್ಲ ನಮ್ಮ ಒಟ್ಟು ಮಲ್ತೊಂದು ಈ ಕಾರ್ಯಕ್ರಮವನ್ನು ಮಲ್ತೊಂದು ಬರಂದಿಲ್ಲ. ಇಂಚ ಮಲ್ತೊಂದು ಬನ್ನಾಗ ನಂಕ್ ನಮ್ಮ ಶುರುಟು ಎಡ್ಡೆ ಮನಸ್ಸು ನಂಗೆ ಬೋರ್ಡು. ಆ ಎಡ್ಡೆ ಮನಸ್ಸು ಇನಿ ನಿಗುಲು ಮಲ್ತೊಂದುಲ್ಲ. ಉಂದಿನ ಅಂಚಿನ ಒರಿಪೋನ ಅಂಚಿನ ಜವಾಬ್ದಾರಿ ಇಲ್ಲ ನಂಗೆ ಪ್ರತಿಯೊರಿಯಾಗ ನಮ್ಮ ದುಂಬುದ ಪೀಳಿದ ಜವನೆಗ್ಲ ಬೋರ್ಡು. ಏನ್ ಎಕಡೆ ಪನ್ಲೆಕ್ಕನೆ ನಮ್ಮ ಇಂಚಿನ ಸೇವೆ ಮಲ್ಪುನಾಗ ನಂಗೆ ಸಹನೆ, ತಾಳ್ಮೆ, ವಿನಯ ನಮಕ್ ಖಂಡಿತವಾದ್ಲ ಕೂಡ್ದು ಬರ್ಪುಂಡು. ಉನ್ನೇನ್ ನಮ್ಮ ಬೆಳಸ ಒಂದು ಪೋಯ್ಜಿಂದ ಅಂಡ ಖಂಡಿತ ನೆತ್ತು ವಾ ಪ್ರಯೋಜನ ಇಜ್ಜೆ. ಇದು ನಮ್ಮ ಚಿಂತನೆ ಅಲ್ಲಾತೆ ನಮ್ಮ ಏಪಲ ಋಣಾತ್ಮಕ ಚಿಂತನೆ ಉಪ್ಪಂದೆ ಧನಾತ್ಮಕ ಚಿಂತನೆ ನಮ್ಮ ಬುಲೆವಡಾಯಿನಂಚಿನ ಅಗತ್ಯ ಉಂಡು, ಅನಿವಾರ್ಯತೆ ಉಂಡು. ನಮ್ಮ ಜನಕುಲು ಇನಿ ನಮ್ಮ ಪನ್ಪ ಜಾತಿ ಮತ ಧರ್ಮನು ಮೀರಿದ ನಮ್ಮ ಬುಲೆವಡಾಯಿನ ಅನಿವಾರ್ಯತೆ ಉಂಡು, ಅಗತ್ಯ ಉಂಡು. ಭಾರತ ದೇಶ ಇನಿ ವಿಶ್ವಡು ಭಾರತ ದೇಶಕ್ಕೂ ವಿಶೇಷ ಗೌರವ ದಾಯಕ ಉಂಡು ಪಂಡಂಡ ನಮ್ಮ ನೆಟೆ ಬೇತೆ ಬೇತೆ ಸರ್ವ ಧರ್ಮದಗಳು ಬೇತೆ ಬೇತೆ ಜಾತಿ ಧರ್ಮದಗಳು ಪೂರ ಒಟ್ಟಾದ ಒಂಜಿ ಧರ್ಮ ಕುಡೊಂಜಿ ಧರ್ಮಕ್ಕೂ ಗೌರವ ಕೊರ್ದು ಬದುಕುವ ತುಲೆ ಉಂದಕ್ಕೆ ಭಾರತ ದೇಶನೇ ನೀವು ವಿಶ್ವಡು ನಮ್ಮನ್ನು ಗುರುಸವೇರು, ಭಾರತಕ್ಕೂ ವಿಶೇಷ ಗೌರವ ಕೊರ್ಪೇರು. ಉನ್ನೇನೆ ನಮ್ಮ ಒರಿಪವನಂಚಿನ ನಮ್ಮ ದುಮ್ಮದ ಪೀಳಿಗೆದಲ್ಲಿ ನಮ್ಮ ಕರ್ತವ್ಯ ಅಂದೆ. ಉನ್ನೇನು ನಮ್ಮ ನೆನಪು ಯಾನೆ ನಮ್ಮ ಜವನರೆಡ ಯಾನಿಗಳ್ಡೆ ಕೇನು ಈತೆ ಎಡೆಡ್ಡೆ ಬೇಲೆ ಮಲ್ಪ್ಲೆ ಎಡ್ಡೆ ಬೇಲೆ ಮಲ್ಪುನಾಗ ಇರೇ ದೇವಸ್ಥಾನಗಳಾತೆ ಯಾ ಪನ್ಪೆ ದೈವಸ್ಥಾನ ದೈವಸ್ಥಾನ ನಂಗೆ ಬೋರ್ಡು ನಮ್ಮ ನಂಬಿಕೆ ಉಂಡು ನಮ್ಮ ಐಕ್ ಪೋಡು ಅಣ್ಣ ನಿಗುಲು ಎಡ್ಡೆ ಬೇಲೆ ಮಲ್ತಾರಂದ ಅಂಡ ನಿಗುಲು ಒಡೆಲ ಪೋಡುಂದಿಜ್ಜಿ ವಾ ದೇವಸ್ಥಾನಗಳ ಪೋಡುಂದಿಜ್ಜಿ ವಾ ದೈವಸ್ಥಾನಗಳ ಪೋಡುಜ್ಜಿ ನಿಗುಲು ಆತ್ಮ ಕ್ಲೀನ್ ಇತ್ತಂಡ ಆ ದೇವರ ನಿಗುಲು ನಡೆ ನಿಂಕಲ ನಾಡೊಂದು ಬರ್ಪೇರು. ಒಂದು ನಮ್ಮ ಎನ್ನಡ ಐನ ಸತ್ಯ.
ಉನೇನ್ ಮಲ್ಪ್ಲೆ ನಂಗೆ ದ್ವೇಷ ಅಸೂಯೆ ಒಂದು ಎರಡಲ ಬೊಡ್ಚಿ ಒರಿಯನ ಒರಿಯನ ಪ್ರೀತಿಸೋ ಒಂದು ಒಂಜಿ ಸಹನ ತಾಳ್ಮೆ ನಮ್ಮ ಜೀವನದ ಅಳವಡಿಸೋ ಒಂದು ಎಡ್ಡೆನು ನಮ್ಮ ಬಾಳು ಎಂದ ಅಂಡ ಖಂಡಿತವಾದ್ಲ ನಮ್ಮ ನಮ್ಮ ಹೂವು ನಮ್ಮ ಸಂಘಟನೆలు ಮಲ್ಪುವನ ಅಥವಾ ನಮ್ಮ ದೈವ ದೇವಸ್ಥಾನಲು ಎಡ್ಡೆ ಆಪುಣ ಎಡ್ಡೆ ಆಪುಂಡು ಆಯ್ತ ಒಟ್ಟಿಗೆ ನಮ್ಮ ದೇಶಲ ಎಡ್ಡೆ ಆಪುಂಡು ಭಾರತ ದೇಶಲ ಒಂಜತ್ತು ಒಂಜಿ ದಿನ ವಿಶ್ವಗುರು ವಿಶ್ವಗುರು ಖಂಡಿತವಾದ್ಲ ಆಪುಂಡು. ಕೆಲವೊಂಜಿ ವಿಚಾರಗಳು ನಂಗೆ ತೂನಗ ಒಂತೆ ಬೇಜಾರ್ಲ ಆಪುಂಡು. ದಯಕ್ ಪಂಡ ಇನ್ನು ನಂಗೆ ನಮ್ಮ ಸಂವಿಧಾನ ಉಂಡು, ಧರ್ಮಲೆಡೆ ನಮ್ಮ ಕೆಲವೊಂಜಿ ವಿಚಾರಡು ಆ ಧರ್ಮ ಈ ಧರ್ಮ ಪಂಡ ನಮ್ಮ ಗಲಾಟೆ ಮಲ್ತೊಂದು ಪೋಪುನು, ಬೊಂಜಿ ಧರ್ಮನು ಕುಡೊಂಜಿ ಧರ್ಮ ದ್ವೇಷಿಸೋ ಒಂದು ಪೋಪುನು, ಇಂಚಿನ ಬೇಲೆಲ ಅವರೇ ಬಲ್ಲಿ ನಮ್ಮ ಪಾತೆರ್ನ ಪಾತೆರಲಾತೆ ರಡ್ಡು ಜನದ ಕೆಬಿಕ ಅವು ಪೊರ್ಲಾದ ಉಪ್ಪೊಡು. ಇನ್ನು ಎಂಕಲು ನಾಯಕರ್ನಗಳೊಂದು ಪಣೊಂದು ಬರ್ಪ ಪಣೊಂದು ಬರ್ತದೆ ಎಂಕಲು ವೇದಿಕೆ ತಂದು ದಾದಾಂಡ್ಲ ಪಾತೆರೊಂದು ಪೋದು ಆ ಜನಕ್ಲೇನು ಬಡ್ಚಾನ್ಯಕ್ಕೆ ನಮ್ಮ ಅಗ್ಲೇನ ಪ್ರಚೋದನೆ ಕೊರ್ಪುನಂಚಿನ ಬೇಲೆ ಅವರೇ ಬಲ್ಲಿ. ಒಂದು ನಮ್ಮ ಹಿಂದೂ ಧರ್ಮಡು ಓಲ್ಲ ನಂಗೆ ಪಂತಜ್ ಅಂಚಾದ ಉಂದೇನು ನಮ್ಮ ಮನಸ್ಸು ಯಾನ ದಾಯಕ್ ಬೋಡ ಉಂದೇನು ಪಣಂದುಲ್ಲ ಪಂಡಂಡ ಮಸ್ತ್ ಬೇಜಾರು ಆಪುಣ ನಮ್ಮ ಸಮಾಜದ ಹಿಂದುಳಿದ ವರ್ಗಗೂ ಸೇರಿನಂಚಿನ ಜವನೇರು ಇನಿ ಬೇತೆ ಬೇತೆ ನಮ್ಮನದ ಪಾತ್ರಗೂ ಪ್ರಚೋದನೆಗೂ ಒಳಗಾದ ಅಗಲ್ಲ ಇಲ್ಲನು ಸರಿ ತೂವಂದೆ ಅಗಲ್ಲ ಹಿರಿಯರ್ನಗುಲು ಅಗ್ಲನ ಬಂಗೋಡು ಕಲ್ಪದು ಅಗಲ ಎಡ್ಡೆ ಉದ್ಯೋಗ ಪಡೆದು ಎಂಕ್ಲನ ಸಾಂಕೋಡು ಪನ್ಪುನಂಚಿನ ಮನಸ್ಸುಡು ಅಗಲನ ಶಾಲೆ ಕಾಲೇಜು ಕಡಪುಡಿ ಎಡ್ಡ ನಮ್ಮ ಬೇತೆ ಬೇತೆ ಕಾನೂನು ಬಾಹಿರ ಕೆಲಸೋಡು ನಮ್ಮ ತೊಡಗೊಂದು ಪುನಲ ತೊಡಗದು ಇನಿ ನಮ್ಮ ಇಲ್ಲನೆ ನಮ್ಮ ಸರಿ ತುವಂದೆ ಪುನಂಚಿನ ಎತೋ ಬೇಲೆ ನಮ್ಮ ತುವಂದುಲ್ಲ. ಇಂಚ ಅವರೇ ಬಲ್ಲಿ ನಮ್ಮ ದೈವ ದೈವರೇನು ನಮ್ಮ ನಂಬುಗ ನಮ್ಮ ದೈವ ದೈವರ್ನಗಲ್ಲ ನುಡಿಕುಲು ಎಂಚಿನ ಉಂಡು ನಮ್ಮ ಸ್ವಾರ್ಥ ಇಜ್ಜಂದೆ ಒಂಜಿ ಬೇತೆ ಉರಿಯನ ಈ ಸಮಾಜಡುಪ್ಪುನ ಕಣ್ಣೊರ ಅಶಕ್ತನ ಕಣ್ಣೊರಸಿನಂಚಿನ ಬೇಲೆ ಮಲ್ಪುಗ ಖಂಡಿತ ನಮ್ಮ ನಂಬುದ ದೈವ ದೈವರ್ನ ಅಂಚೆನೆ ದೇವರ್ನ ಅನುಗ್ರಹ ನಂಕ ಮಾತೆರೆಗಳ ಉಂಡು ಉಪ್ಪುನು ಉಂಡು ಪನೊಂದು ಇನ್ನಿತ ಈ ಸಮಾರಂಭಡು ಎಂಕ ಬೇತೆ ಕಾರ್ಯಕ್ರಮ ಇತ್ತಂಡೆ ಅಂಡ ಬಳಂಜದ ನಾನು ದುಮ್ಮದ ಒಂಜಿ ಕಾರ್ಯಕ್ರಮಗಳೇ ನಾನು ಬತ್ತಿತ್ತ ಇದೆ. ಹರೀಶಣ್ಣೆ ಮಗಳು ಪೂರ ಇರು ಬರೋಡು ಸಂತೋಷ್ ಅಣ್ಣೆ ಹರೀಶಣ್ಣೆ ಮಾತೆಲ್ಲ ಚಂದ್ರಾಸ್ ಪೂರ ಜನ ಈ ಕಾರ್ಯಕ್ರಮ ಎಂಕಲ ಊರುಗು ಬರೋಡು ಬಂದಾಗ ಸಂತೋಷಡು ಒಪ್ಪು ಇನಿ ಬತ್ತದ ಬೇತೆ ಬೇತೆ ಕಾರ್ಯಕ್ರಮ ಇತ್ತಿನೆಟ್ಟ ಹತ್ರ ಎಂಕಲ ಒಂಚೂರು ದುಂಬು ಬೋರಂಡು. ಬಹುಶಃ ನವೀನ್ ಸರ್ ಬಾರಿ ಪೊರ್ಲುಡು ಇನಿ ಧಾರ್ಮಿಕ ಭಾಷಣಗಳಿಗೆ ಕೊರ್ರೆ ಉಂಡು. ಅನ್ನ ಭಾಷಣನು ಕೇನ್ಲೆ ಖಂಡಿತವಾದ್ಲ ಎಡ್ಡೆಂತಿನ ಏರು ಪಾತ್ರನಗಲಾತೆ ಯಾನು ಪಾತ್ರನೆಟ್ಲಾತೆ ದಾಲ ಎಡ್ಡೆ ಇತ್ತಂಡೆ ಅವೆನ್ ದೆತೊಂದು ದಾಲ ಬೊಡ್ಚನ್ನ ಇತ್ತಂಡ ಕ್ಷಮೆ ಕೊರ್ದು ಕ್ಷಮೆ ಕೊರಡು ಪನ್ನೊಂದು ಅವಕಾಶಕ್ಕೆ ವಂದಿಸಾದು ಎನ್ನ ರೆಡ್ಡ ಪಾತ್ರ ಅಂತ ಒಂದಿಲ್ಲ. ಜೈ ಗುರುದೇವ್.